ನಿವೃತ್ತ DGIGP OmPrakash ಅವರ ಕೊಲೆ ಆಗಿರೋದು ನಿಜಕ್ಕೂ ಕೂಡ ಎಲ್ಲರನ್ನೂ ಬೆಚ್ಚಿ ಬೀಳಿಸಿರುವಂಥ ಘಟನೆ ಇದು. ವಿಚಾರಣೆ ನಡೆಸಿದಂಥ ಸಂದರ್ಭದಲ್ಲಿ ಅವರ ಪತ್ನಿ ಪಲ್ಲವಿ ಅವರನ್ನ ಒಪ್ಕೊಂಡಿದ್ದಾರೆ, ಹೌದು ನಾನೇ ನನ್ನ ಗಂಡನನ್ನ ಕೈಯಾರೆ ಕೊಲೆ ಮಾಡಿದ್ದೀನಿ ಅಂತ ಹೇಳಿ. ಇವತ್ತು ರಾತ್ರಿಯೇ ಕೋರ್ಟ್ ಮುಂದೆ ಪಲ್ಲವಿ ಅವರನ್ನ ಹಾಜರು ಮಾಡಲಾಗುತ್ತೆ. ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಇವತ್ತು ಕೋರ್ಟ್ ಮುಂದೆ ಹಾಜರುಪಡಿಸಲಿದ್ದಾರೆ ಪೊಲೀಸರು. ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಕಸ್ಟಡಿಗೆ ಕೇಳಲಿದ್ದಾರೆ. ಕಸ್ಟಡಿಗೆ ಮನವಿ ಮಾಡಲಿದ್ದಾರೆ ಪೊಲೀಸ್ನವರು. ಇನ್ನೂ ಹೆಚ್ಚಿನ ವಿಚಾರಣೆ ನಡೆಯೋದು ಬಾಕಿ ಇದೆ. ಹೆಚ್ಚಿನ ವಿಚಾರಣೆಗಾಗಿ ಕಸ್ಟಡಿಗೆ ಕೇಳಲಿದ್ದಾರೆ ಪೊಲೀಸ್ನವರು. ಇವತ್ತು ರಾತ್ರಿನೇ ಕೋರ್ಟ್ ಮುಂದೆ ಪಲ್ಲವಿ ಹಾಜರಾಗ್ತಾರೆ, ಹಾಜರುಪಡಿಸಲಾಗುತ್ತೆ. ಕೋರ್ಟ್ ಮುಂದೆ ಹಾಜರುಪಡಿಸಲಿದ್ದಾರೆ ಪೊಲೀಸ್ನವರು. ಯಾಕೆ ಅಂತ ಹೇಳಿದ್ರೆ ಇನ್ನೂ ಹೆಚ್ಚಿನ ವಿಚಾರಣೆ ನಡೆಸೋದು ಬಾಕಿ ಇದೆ. ಹಾಗಾಗಿನೇ ಕಸ್ಟಡಿಗೆ ಕೇಳಲಿದ್ದಾರೆ, ಮನವಿಯನ್ನ ಮಾಡಿಕೊಳ್ಳಲಿದ್ದಾರೆ ನ್ಯಾಯಮೂರ್ತಿಗಳಲ್ಲಿ. ಕಸ್ಟಡಿಗೆ ಒಪ್ಪಿಸಿದ್ದೇ ಆದ್ರೆ ಮತ್ತೆ ವಿಚಾರಣೆ ಶುರುವಾಗುತ್ತೆ, ಹೆಚ್ಚಿನ ವಿಚಾರಣೆ. ಬ್ರೂಟಲ್ ಮರ್ಡರ್ ಇದು, ಬ್ರೂಟಲ್ ಮರ್ಡರ್, ಭಯಾನಕವಾಗಿದೆ. ಗ್ರೌಂಡ್ ಫ್ಲೋರ್ ಫುಲ್ ರಕ್ತ ರಕ್ತ ಹರಿದಿದೆ. 8ರಿಂದ 10 ಬಾರಿ OmPrakash ರಾವ್ ಅವರ ಎದೆ, ಹೊಟ್ಟೆ, ಕೈಗೆ ಇರಿದಿದ್ದಾರೆ ಅವರ ಪತ್ನಿ ಪಲ್ಲವಿ ಅವರು. ಹೊಟ್ಟೆಗೇನೆ 5 ಬಾರಿ ಇರಿದಿದ್ದಾರಂತೆ. ಇದರಿಂದ ತೀವ್ರ ರಕ್ತಸ್ರಾವ ಆಗಿದೆ. ಬರೋಬ್ಬರಿ 15ರಿಂದ 20 ನಿಮಿಷಗಳ ಕಾಲ ಒದ್ದಾಡಿದ್ದಾರೆ ಲಿಟ್ರಲಿ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್. ಬಸವರಾಜ್, ಎಲ್ಲಿಗೆ ಬಂತು ಈ ಒಂದು ಪ್ರಕರಣ? ಜೊತೆಗೆ ಇವತ್ತೇ ನ್ಯಾಯಮೂರ್ತಿಗಳ ಮುಂದೆ ಹಾಜರುಪಡಿಸ್ತಾರ ಪಲ್ಲವಿ ಅವರನ್ನ?
ರಾಮ್, ಸದ್ಯ ಪೊಲೀಸರು ಇಲ್ಲಿಂದ ಮೃತದೇಹವನ್ನ ಏನು ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿರುವಂತದ್ದು. ಅಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ನಾಳೆ ಬೆಳಗ್ಗೆ ಮಾಡುವಂಥದ್ದು. ಯಾಕಂದ್ರೆ ಈಗ ಸಮಯದ ಅಭಾವವಾಗಿರೋದ್ರಿಂದಾಗಿ ನಾಳೆ ಬೆಳಗ್ಗೆ ಸರಿಸುಮಾರು 10 ಗಂಟೆಯ ನಂತರವಾಗಿ ಮರಣೋತ್ತರ ಪರೀಕ್ಷೆಯು ಕೂಡ ನಡೆಯಲಿರುವಂತದ್ದು. ಪ್ರಮುಖವಾಗಿ ಏನು ಇಲ್ಲಿರುವಂತಹ ಕೆಲವೊಂದಿಷ್ಟು ಎವಿಡೆನ್ಸ್ ಗಳನ್ನ ಕೂಡ ಈಗಾಗಲೇ ಪೊಲೀಸರು ಕಲೆಕ್ಟ್ ಮಾಡುವಂತ ಕೆಲಸವನ್ನ ಕೂಡ ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ಜೊತೆಗೆ ಈ ಮನೆಯಲ್ಲಿ ಯಾರ್ಯಾರು ವಾಸವನ್ನ ಮಾಡ್ತಾ ಇದ್ರು, ಯಾಕೆ ಅವರ ಕುಟುಂಬದಲ್ಲಿ ಏನಾದ್ರು ಕಲಹ ಇತ್ತ, ಏನಾದ್ರು ಗಲಾಟೆಗಳಾಗ್ತಾ ಇತ್ತ ಅನ್ನೋದ್ರ ಬಗ್ಗೆ ಕೂಡ ಪ್ರಾಥಮಿಕವಾಗಿ ಸುತ್ತಮುತ್ತ ಜೊತೆಗೆ ಅವರ ಮನೆಯಲ್ಲಿ ವಾಸವಿರುವಂತ ಎಲ್ಲ ವ್ಯಕ್ತಿಗಳಿಂದ ಕೂಡ ಹೇಳಿಕೆ ಪಡೆದುಕೊಳ್ಳುವಂತ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಸ್ವತಃ ಅವರ ಮಗ ಅಂದ್ರೆ ಕಾರ್ತಿಕ್ ಅವರೇ ದೂರನ್ನ ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಈ ಪ್ರಕರಣದಲ್ಲಿ ಈ ಘಟನೆ ಆದಂತ ಸಂದರ್ಭದಲ್ಲಿ ಅವರು ಮತ್ತು OmPrakash ಅವರ ಮಗ ಜೊತೆಗೆ ಅವರ ಸೊಸೆ ಏನಿದ್ದಾರೆ ಇಬ್ರು ಊಟಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಈ ಘಟನೆ ನಡೆದ್ರಿಂದಾಗಿ ಆ ಸಂದರ್ಭದಲ್ಲಿ ಅವರು ಇರದೇ ಇರೋ ಕಾರಣಕ್ಕೋಸ್ಕರವಾಗಿ ಅವರೇ ದೂರನ್ನ ಕೊಡ್ತಾ ಇದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇರುವಂತದ್ದು. ಒಟ್ಟಾರೆ ಈ ಮನೆಯಲ್ಲಿ 5 ಜನ ವಾಸವಿದ್ರು. ಮಗಳು ಫಸ್ಟ್ ಫ್ಲೋರ್ ಅಲ್ಲಿ ವಾಸ ಇದ್ರೆ, OmPrakash ಮತ್ತು ಪಲ್ಲವಿ ಅವರು ಗ್ರೌಂಡ್ ಫ್ಲೋರ್ ಅಲ್ಲಿ ವಾಸವಿದ್ರು. ತದನಂತರವಾಗಿ ಥರ್ಡ್ ಫ್ಲೋರ್ ಅಲ್ಲಿ ಅವರ ಮಗ ಕಾರ್ತಿಕ್ ಜೊತೆಗೆ ಸೊಸೆ ಅವರಿಬ್ರು ಕೂಡ ಅಲ್ಲಿ ವಾಸವಿದ್ರು ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಅದಾದ ಮೇಲೆ ಈಗ ಹೇಳಿಕೆಯನ್ನ ಪಡೆದುಕೊಳ್ಳುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಸೋಕೋ ಟೀಮ್ ಕೂಡ ಈಗಾಗಲೇ ಬಂದು ಪರಿಶೀಲನೆ ಮಾಡುವಂತ ಕೆಲಸವನ್ನ ಕೂಡ ಸದ್ಯ ಮಾಡ್ತಾ ಇರುವಂತದ್ದು. ಸಾಕಷ್ಟು ಅನುಮಾನಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ಯಾಕಂದ್ರೆ ಸ್ವತಃ DGIGP ಅವರೇ ಕೂಡ ಸ್ವತಃ ಗ್ರೂಪ್ಗಳಲ್ಲಿ ಮೆಸೇಜ್ ಅನ್ನ ಹಾಕಿದ್ರು, ನನಗೆ ಬೆದರಿಕೆಗಳಿದೆ ಹಾಗೆ ಹೀಗೆ ಅಂತೇಳಿ ಮೆಸೇಜ್ ಅನ್ನ ಹಾಕುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಅವರ ಪತ್ನಿ ಏನಿದ್ದಾರೆ, ಕೊಲೆ ಮಾಡಿದ ನಂತರ ಓರ್ವ IPS ಅಧಿಕಾರಿಯ ಪತ್ನಿಗೆ ಕರೆ ಮಾಡಿ ಕೊಲೆ ಆಯಿತು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಹೇಳಿಕೊಂಡಿರುವಂತದ್ದು. ಜೊತೆಗೆ ಸಾಕಷ್ಟು ರೀತಿಯಾದಂತಹ ಯಾವ ವಿಚಾರಕ್ಕೋಸ್ಕರವಾಗಿ ಕೊಲೆ ಆಯಿತು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ರೀತಿಯಾದಂತಹ ಚರ್ಚೆಗಳಾಗ್ತಾ ಇರುವಂತದ್ದು. ಸದ್ಯ ಪೊಲೀಸರು ಸ್ಥಳಕ್ಕೆ ಸ್ಥಳದಲ್ಲಿ ಎಲ್ಲಾ ರೀತಿಯಾದಂತಹ ಪರಿಶೀಲನೆ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಆರೋಪಿಯನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿಸುವಂತ ಕೆಲಸವನ್ನ ಕೂಡ ಸದ್ಯಕ್ಕೆ HSR layout ಪೊಲೀಸರು ಕೂಡ ಮಾಡ್ತಾ ಇರುವಂತದ್ದು. ಸ್ಥಳದಲ್ಲೇ ಈಗಾಗಲೇ
ಬಸವರಾಜ್, ಈಗ 3 ಫ್ಲೋರ್ನ ಮನೆ, ಗ್ರೌಂಡ್ ಫ್ಲೋರ್ನಲ್ಲಿ ಇವರಿಬ್ರು ಪತಿ ಪತ್ನಿ ಇದ್ರು ಅಂತ ಅನ್ಕೊಳ್ಳೋಣ. ಅವರ ಮಗ ಸೊಸೆಯಲ್ಲಿದ್ರು, ಅವರ ಮಗಳು ಕೃತಿಯಲ್ಲಿದ್ರು. ಆ ಸಂದರ್ಭದಲ್ಲಿ ಇಷ್ಟೆಲ್ಲ ಗಲಾಟೆ ಆಗ್ತಾ ಇದ್ರು ಕೂಡ ಅವ್ರಿಗೆ ಗೊತ್ತೇ ಆಗ್ಲಿಲ್ವಾ?
ರಾಮ್, ನಾನು ಆವಾಗಲೇ ಹೇಳ್ತಾ ಹೋಗ್ತಾ ಇದ್ದೆ, ಪ್ರಮುಖವಾಗಿ ಗ್ರೌಂಡ್ ಫ್ಲೋರ್ ನಲ್ಲಿ ಏನಿದ್ರೆ OmPrakash ಮತ್ತು ಪಲ್ಲವಿ ಅವರು ವಾಸ ಇದ್ರು. ಫಸ್ಟ್ ಫ್ಲೋರ್ ಅಲ್ಲಿ ಅವರ ಮಗಳು ಕೃತಿ ಏನಿದ್ದಾರೆ, ಕೃತಿ ಎಂಬಂತ ಮಗಳು ಅಲ್ಲಿ ವಾಸ ಇದ್ರು. ಸೆಕೆಂಡ್ ಮತ್ತು ಥರ್ಡ್ ಫ್ಲೋರ್ ಇದೆ, ಅಲ್ಲಿ ಆ ಮಗ ಅಂದ್ರೆ ಮಗ ಮತ್ತು ಸೊಸೆ ಕಾರ್ತಿಕ್ ಮತ್ತು ಅವರ ಪತ್ನಿ ಅವರು ಅಲ್ಲಿ ವಾಸ ಮಾಡ್ತಾ ಇದ್ರು. ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ ಕಾರ್ತಿಕ್ ಮತ್ತು ಅವರ ಹೆಂಡತಿ ಏನಿದ್ದಾರೆ ಅಂದ್ರೆ OmPrakash ಅವರ ಸೊಸೆ ಮತ್ತು ಮಗ ಏನಿದ್ದಾರೆ ಊಟಕ್ಕೆಂದು ಆಚೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ ಇದು. ಘಟನೆ ಆದ ಬಳಿಕವಾಗಿ ಅಲ್ಲೇ ಅವರು OmPrakash ಅವರು ಸಾವನ್ನಪ್ತಾರೆ ಅನ್ನುವಂತ ವಿಚಾರ ತಿಳಿದ ಬಳಿಕವಾಗಿ ಓರ್ವ IPS ಅಧಿಕಾರಿಗಳಿಗೆ ಫೋನ್ ಮಾಡುವಂತದ್ದು ಸರಿ, ಫೋನ್ ಮಾಡಿ ಈ ರೀತಿಯಾಗಿ ಘಟನೆ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಹೇಳುವಂತ ಕೆಲಸವನ್ನ ಕೂಡ ಪಲ್ಲವಿ ಅವರು ಮಾಡಿರುವಂತದ್ದು. ಜೊತೆಗೆ ಸರಿಸುಮಾರು ಒಂದು 8ರಿಂದ 10 ಬಾರಿ ಎದೆ ಮತ್ತು ಹೊಟ್ಟೆ ಭಾಗಕ್ಕೆ ಇರಿದಿರುವಂತದ್ದು. ಒಟ್ಟಾರೆಯಾಗಿ ನೋಡೋದಾದ್ರೆ ಏನೋ ಒಂದು ಸಮಸ್ಯೆಗಳಿರುವಂತದ್ದು, ಆಸ್ತಿ ವಿಚಾರಕ್ಕೋಸ್ಕರವಾಗಿ ಆಗಿದೆ ಅಂತೇಳಿ ಮತ್ತೊಂದು ಕಡೆ ಅಂದ್ರೆ ಮತ್ತೊಂದು ಕುಟುಂಬದಲ್ಲಿ ಪದೇ ಪದೇವಾಗಿ ಜಗಳ ಆಗ್ತಾ ಇತ್ತು ಪ್ರತಿನಿತ್ಯವಾಗಿ. ಸ್ಟೇಷನ್ಗೂ ಕೂಡ ಎಲ್ಲಾ Bengaluru ಇನಲ್ಲಿರುವಂತಹ ಎಲ್ಲಾ ಸ್ಟೇಷನ್ಗಳಿಗೂ ಕೂಡ ಕಂಪ್ಲೇಂಟ್.
ಬಸವರಾಜ್, ಈಗ ಅವರ ಪುತ್ರಿ ಕೃತಿಯನ್ನು ಕೂಡ ಪೊಲೀಸ್ನವರು ವಶಕ್ಕೆ ಪಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅವ್ರು ಏನಾದರೂ ಹೇಳಿರೋ ವಿಚಾರ ಪೊಲೀಸ್ನವ್ರ ಮುಂದೆ ಅದೇನಾದರೂ ಮಾಹಿತಿ ಇದೆಯಾ?
ಎಸ್, ಸಂಪರ್ಕ ಕಡಿತಗೊಂಡಿದೆ. Thank you Basavaraj ತಮ್ಮೆಲ್ಲ ಮಾಹಿತಿಗಾಗಿ. ಎಕ್ಸಾಕ್ಟ್ಲಿ ನೋಡಿ, ಈ ದೊಡ್ಡ ದೊಡ್ಡ ಮನೆಗಳಿರ್ತಾವಲ್ಲ, ಅದರಲ್ಲೂ 3 ಫ್ಲೋರು 4 ಫ್ಲೋರು ಈ ರೀತಿಯಾಗಿ ಒಂದೇ ಕುಟುಂಬದವರೇ ಇರ್ತಾರೆ. ಕೆಳಗಡೆ ಏನಾಗ್ತಿದೆ ಅಂತ ಹೇಳಿ ಮೇಲ್ಗಡೆ ಇದ್ದವ್ರಿಗೆ ಗೊತ್ತಾಗಲ್ಲ. ಒಬ್ಬ ಕಳ್ಳ ಬಂದು ಕದ್ಕೊಂಡು ಹೋದ್ರೂ ಗೊತ್ತಾಗಲ್ಲ, ಅಂತ ಪರಿಸ್ಥಿತಿ ಇದೆ Bengaluru ಲ್ಲಿ. Bengaluru ಲ್ಲಲ್ಲ, ಎಲ್ಲ ಕಡೆಯೂ ಕೂಡ ಇಂಥ ಮನೆಗಳಲ್ಲಿ ಕೊಲೆ ಆಗ್ತಾ ಇದೆ, ಕಿರ್ಚಾಡ್ತಾ ಇರ್ತಾರೆ ಲಿಟ್ರಲಿ. ಸುಮ್ಮನೆ ಅಲ್ಲ, ಒಬ್ಬ ವ್ಯಕ್ತಿಯನ್ನ ಯಾರೇ ಚಾಕುವಿನಿಂದ ಇರಿತಾ ಇದ್ದಾರೆ, ಇನ್ನೇನೋ ಮಾಡಿ ಕೊಲೆ ಮಾಡ್ತಾ ಇದ್ದಾರೆ ಅಂತ ಅಂದಾಗ್ಲೂ ಕೂಡ ಅಫ್ಕೋರ್ಸ್ ಅದು ಒಂದು ಗಲಾಟೆ ಸೌಂಡ್ ಬರುತ್ತೆ, ಕಿರ್ಚಾಡೋ ಸೌಂಡ್ ಬರುತ್ತೆ, ಅದು ಕೂಡ ಯಾರಿಗೂ ಕೇಳಿಸ್ಲಿಲ್ವಾ ಅಲ್ಲಿ? 8 ರಿಂದ 10 ಬಾರಿ ಇರಿತಾರೆ ಅಂತ ಅಂದ್ರೆ ಅವ್ರಿಗೆ ಎಷ್ಟು ಕೋಪ ಇರಬೇಡ, ಜಸ್ಟ್ ಇಮ್ಯಾಜಿನ್. ಆ ಕೋಪದ ಹಿಂದಿನ ಕಾರಣ ಏನು, ಅದು ಬೇಕಾಗಿರೋದೀಗ. ಆಸ್ತಿಗಾಗಿ ಕೊಲೆ ಮಾಡಿದ್ರಾ? ಆಸ್ತಿಗಾಗಿ ಕೊಲೆ ಮಾಡೋದಾಗಿದ್ರೆ ಈ ರೀತಿಯಾಗಿ ಯಾಕೆ ಮಾಡ್ತಾ ಇದ್ರು? ತಾವೇ ಕೊಲೆ ಮಾಡಿ, ತಾವೇ ಒಂದು ವಿಡಿಯೋ ಕಾಲ್ ಮಾಡಿ ನಾನೇ ನನ್ನ ಗಂಡನನ್ನ ಕೊಲೆ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. HSR layout police ಠಾಣೆಗೆ ಕಾಲ್ ಮಾಡಿ ಕೊಲೆ ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ. ಪೊಲೀಸ್ನವರು ಇವರೇ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಆಸ್ತಿ ವಿಚಾರ ಬರಲ್ಲ ಇಲ್ಲಿ. ಕೌಟುಂಬಿಕ ಕಲಹ ಅಂತ ಬಂದಾಗ ಸಹಜವಾಗಿ ಗಲಾಟೆಗಳು ಪ್ರತಿನಿತ್ಯವೂ ಕೂಡ ಪ್ರತಿಯೊಬ್ಬರ ಕುಟುಂಬದಲ್ಲಿ ನಡೀತಾನೆ ಇರ್ತವೆ. ಮತ್ತೆ ಅದನ್ನ ಮರೀತಾರೆ, ಮತ್ತೆ ದಿನನಿತ್ಯ ಹೆಂಗಿರುತ್ತೆ ಹಂಗೆ ಇರುತ್ತೆ. ಆದ್ರೆ ಇದು ಅದೆಲ್ಲದಕ್ಕಿಂತ ಮೀರಿದ್ದು ಒಂದು ಸಮಸ್ಯೆ ಖಂಡಿತವಾಗಿಯೂ ಕೂಡ ಇವರ ಮನೆಯಲ್ಲಿ ಇದ್ದೇ ಇತ್ತು ಅನ್ನೋದು ಬಹಳ ಸ್ಪಷ್ಟ. ಬೇರೆ ಏನೋ ಕಾರಣ ಇದೆ, ಅದನ್ನ ಪಲ್ಲವಿಯವರೇ ಹೇಳಬೇಕು, ಅವರ ಕುಟುಂಬಸ್ಥರೇ ಹೇಳಬೇಕು. ಒಬ್ಬ ಹೆಣ್ಣು ಮಗಳು, ಒಬ್ಬ ಗೃಹಿಣಿ ಈ ರೀತಿಯಾಗಿ ಧೈರ್ಯ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಮಿತಿ ಮೀರಿ ಹೋಗಿದಂಥ ಸಂದರ್ಭದಲ್ಲಿ, ಅದು ಏನೋ ಅಂದುಕೊಂಡದ್ದು ಆಗದೇ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯಾಗೆಲ್ಲ ಆಗೋದಕ್ಕೆ ಸಾಧ್ಯ. ದೊಡ್ಡ ಕುಟುಂಬ, ಮಗ, ಸೊಸೆ, ಮಗಳು, ಬೇಜಾನ್ ಆಸ್ತಿ ಎಲ್ಲ ಇದೆ, ತುಂಬಾ ಚೆನ್ನಾಗಿದ್ದಾರೆ. ಅಂಥದ್ದೇನಾಗೋಯ್ತು ಸಡನ್ಲಿ ತಮ್ಮ ಪತಿಯನ್ನೇ ಕೊಲೆ ಮಾಡುವಂತ ಪರಿಸ್ಥಿತಿ ಯಾಕೆ ಬಂತು? ಹೆಂಗಿದೆ ನೋಡಿ, ಕೇಳೋದಕ್ಕೆ ಭಯ ಆಗ್ತಾ ಇದೆ. 8ರಿಂದ 10 ಬಾರಿ ಚುಚ್ಚಿ ಕೊಲೆ ಮಾಡ್ತಾರೆ. 20 ನಿಮಿಷ, 15ರಿಂದ 20 ನಿಮಿಷ ಓಂ ಪ್ರಕಾಶ್ ಅವರು ಒದ್ದಾಡ್ತಾ ಇರ್ತಾರೆ, ನನ್ನನ್ನ ಕಾಪಾಡು ಅನ್ನೋ ನಿಟ್ಟಿನಲ್ಲಿ ಕೇಳ್ಕೊಳ್ತಾ ಇರ್ತಾರೆ. ಆದ್ರೆ ಆಲ್ರೆಡಿ ರಕ್ತಸ್ರಾವ ತೀವ್ರವಾಗಿ ಹೋಗ್ಬಿಟ್ಟಿರುತ್ತೆ, ಸಿಕ್ಕಾಪಟ್ಟೆ ರಕ್ತಸ್ರಾವ ಆಗ್ತಾ ಇರುತ್ತೆ. ಪಲ್ಲವಿ ಅವರು ಸುಮ್ಮನೆ ನಿಂತ್ಕೊಂಡಿರ್ತಾರಂತೆ ನೋಡಿ, ಅವರ ಗಂಡ ಒದ್ದಾಡೋದನ್ನ ನೋಡ್ತಾ ಸುಮ್ಮನೆ ನಿಂತ್ಕೊಂಡಿರ್ತಾರಂತೆ. ಅವ್ರ ಗಂಡ ಇನ್ನೇನ್ ಜೀವ ಬಿಡಬೇಕು, ಆವಾಗ ಮತ್ತೊಬ್ಬ ಅಧಿಕಾರಿಯ ಪತ್ನಿಗೆ ಪಲ್ಲವಿ ಅವರು ಕರೆ ಮಾಡಿ ನಾನೇ ನನ್ನ ಗಂಡನನ್ನ ಕೊಲೆ ಮಾಡಿದೀನಿ ನೋಡು ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾರಂತೆ. ಬ್ರೂಟಲ್ ಮರ್ಡರ್ ಇದು.
ಸ್ಕಿಜೋಫ್ರೇನಿಯಾ ಮಾನಸಿಕ ಕಾಯಿಲೆಯಿಂದ ಬಳಲ್ತಾ ಇದ್ದಾರಂತೆ ಪಲ್ಲವಿ. 12 ವರ್ಷದಿಂದ ಈ ಕಾಯಿಲೆಗಾಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಸದಾ ಭ್ರಮೆಯ ಸ್ಥಿತಿಯಲ್ಲಿರ್ತಾರೆ. ಯಾವುದೋ ವಿಚಾರ ಕಲ್ಪಿಸಿಕೊಂಡು ಆತಂಕ ಪಡ್ತಾ ಇರ್ತಾರೆ. ಹೀಗಾಗಿನೇ ಪತಿಯ ಮೇಲೆ ಇಲ್ಲದ ಸಲ್ಲದ ಊಹೆ ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಗನ್ ಹಿಡಿದುಕೊಂಡು ಭಯ ಪಡಿಸ್ತಾ ಇದ್ದಾರೆ ಅಂತ ಭ್ರಮೆಯಲ್ಲಿದ್ರಂತೆ. ಸಂಬಂಧಿಕರಿಗೆ ಹಲವು ಬಾರಿ ಹೇಳ್ತಾ ಇದ್ರು ಪತ್ನಿ ಪಲ್ಲವಿ. ಈ ಬಗ್ಗೆ ಫ್ಯಾಮಿಲಿ ಗ್ರೂಪ್ನಲ್ಲಿ ಮೆಸೇಜ್ ಕೂಡ ಮಾಡಿದ್ರಂತೆ ಪತ್ನಿ. IPS ಅಧಿಕಾರಿಗಳ ಗ್ರೂಪ್ನಲ್ಲಿ ಮೆಸೇಜ್ ಕೂಡ ಮಾಡ್ತಾ ಇದ್ರಂತೆ. ಸ್ಕಿಜೋಫ್ರೇನಿಯಾ ಸಮಸ್ಯೆಯಿಂದ ಬಳಲ್ತಾ ಇದ್ರಂತೆ OmPrakash ಪತ್ನಿ. ಸ್ಕಿಜೋಫ್ರೇನಿಯಾ ಮಾನಸಿಕ ಕಾಯಿಲೆಯಿಂದ ಅವರ ಪತ್ನಿ ಪಲ್ಲವಿ ಬಳಲ್ತಾ ಇದ್ರಂತೆ. 12 ವರ್ಷದಿಂದ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರಂತೆ ಈ ಕಾಯಿಲೆಗೆ. ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಸದಾ ಭ್ರಮೆಯಲ್ಲಿರ್ತಾರಂತೆ. ಯಾವುದೋ ಒಂದು ವಿಚಾರ ಕಲ್ಪಿಸಿಕೊಂಡು ಆತಂಕ ಪಡ್ತಾ ಇರ್ತಾರೆ, ಯಾವಾಗ್ಲೂ ಕೂಡ ಭಯ ಪಡ್ತಾ ಇರ್ತಾರೆ. ಹೀಗಾಗಿನೇ ಪತಿಯ ಮೇಲೆ ಇಲ್ಲ ಸಲ್ಲದ ಊಹೆ ಮಾಡ್ತಾ ಇದ್ರಂತೆ. ಗನ್ ಹಿಡ್ಕೊಂಡು ಭಯ ಪಡಿಸ್ತಾ ಇದ್ದಾರೆ ಅಂತ ಭ್ರಮೆಯಲ್ಲಿದ್ರಂತೆ ಇವರು. ನೋಡಿ, ಇಂಥ ಒಂದು ಕಾಯಿಲೆ ಇದ್ದು ಈ ರೀತಿಯ ಕೊಲೆ ಮಾಡಿದ್ದಾರೆ ಅಂತಂದ್ರೆ ನಿಜಕ್ಕೂ ಕೂಡ ದುರ್ದೈವ ಇದು. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.